ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಹಾಂ.
ಸರ್, ಇದೊಂದು Maruti Suzuki Zen ಅಲ್ಲ ಗಾಡಿ ಇದು?
ಹಾಂ, ಓಕೆ ಸರ್, ಹೌದು ಸರ್.
ಎಷ್ಟು ಮಾಡಲ್ ಇದು?
ಇದು ಟೂ ತೌಸಂಡ್ ತ್ರೀ ಇದು.
ಓನರ್ಶಿಪ್ ಎಷ್ಟೈತನ ಗಾಡಿ?
Third ownership.
Documents ಎಲ್ಲ ರನ್ನಿಂಗ್ ಇದೆಯಾ ಗಾಡಿ?
ಹಾಂ, ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆ, ಫ್ರೆಶ್ ಇನ್ಸೂರೆನ್ಸು.
ಹ್ಞೂ.
ಮತ್ತು ಎಫ್ ಸಿ ಇದೆಯಲ್ಲ, ಥರ್ಟಿ ಏಯ್ಟ್ವರೆಗಿದೆ, ಹದಿನೈದು ವರ್ಷ ಮುಂದೆ ಇದೆ ಇನ್ನು.
ಹ್ಞೂ, ಹೌದಾ?
ಹಾಂ ಹಾಂ ಹದಿನೈದು ವರ್ಷ ಮುಂಚೆನೇ ಇದೆ.
ಓಕೆ. ಜೆನ್ ವಿ ಎಕ್ಸ್ ಏನಿದು?
ಹಾಂ, V X.
V X petrol variant.
ಹಾಂ, ಪೆಟ್ರೋಲ್ ಸರ್. ಚೆನ್ನಾಗಿದೆ ಸರ್, ಏನೂ ಪ್ರಾಬ್ಲಮ್ ಇಲ್ಲ ಸರ್. ಮೊನ್ನೆ ತಾನೇ ರೀಸೆಂಟಲ್ಲಿ ಆಯಿಲ್ ಎಲ್ಲ ಚೇಂಜ್ ಮಾಡಿ ಪ್ಲಗ್ ಎಲ್ಲ ಹಾಕ್ಸಿದ್ದೀನಿ.
ಹ್ಞೂ ಹ್ಞೂ
ಒಂದು ರೂಪಾಯಿ ಕೆಲಸ ಇಲ್ಲ ಅದರಲ್ಲಿ.
ಹ್ಞೂ ಇದು ವೆಹಿಕಲ್ ಆಕ್ಸಿಡೆಂಟ್ ರೀಪೇಂಟ್ ಈ ಥರ ಏನಾಗಿರಲ್ಲ?
ಏನಿಲ್ಲ, ಇಲ್ಲ, ಏನೂ ಆಗಿಲ್ಲ.
ಒರಿಜಿನಲ್ ಪೇಂಟ್ ಎಲ್ಲ ಇದೆಯಾ ಇದು?
ಏನು?
ಒರಿಜಿನಲ್ ಪೇಂಟ್ ಎಲ್ಲ ಐತೆ ಗಾಡಿ?
ಗೊತ್ತಾಗ್ತಿಲ್ಲ.
ಒರಿಜಿನಲ್ ಪೇಂಟ್ ಎಲ್ಲ ಇದೆಯಾ ಅಂದೆ.
ಹಾಂ, ಒರ್ಜಿ ಹಾಂ ಒರ್ಜಿನಲ್ ಪೇಂಟೆ ಸರ್. ಸ್ವಲ್ಪ ಡೋರ್ ಸೈಡು ನಿಲ್ಲಿಸಿ ನಿಲ್ಲಿಸಿ ಗಾಡಿ ಸ್ವಲ್ಪ ಬ್ಲರ್ ಆಗಿದೆ, ಮತ್ತು ಪೇಂಟ್ ಮಾಡ್ಸೋಕೆ ಹೋಗಿಲ್ಲ, ಒರಿಜಿನಲ್ ಪೇಂಟ್ ಇದಾಗುತ್ತೆ ಅಂತ.
ಹಾಂ ಹಾಂ ಹಾಂ
ಅದೇನು ಕಾಣಲ್ಲ.
ಹ್ಞೂ ಹ್ಞೂ ಇದರಲ್ಲಿ ಫೀಚರ್ಸ್ ಫೀಚರ್ಸ್ ಏನು ಬರ್ತದೆ ಗಾಡಿದು?
ಹಾಂ ಹಾಂ ಕ್ಲಿಯರ್ ಆಗೇ ಇದೆ. ಫ್ಯೂಚರ್ಸು ಚೆನ್ನಾಗಿದೆ sir. Eighteen seventeen eighteen mileage ಕೊಡುತ್ತೆ.
ಹಾಂ ಹಾಂ
ಸೆವೆಂಟೀನ್ ಕೊಡುತ್ತೆ ಪಕ್ಕ.
ಫ್ರಂಟು ಪವರ್ ವಿಂಡೋನ ಇದು?
ಹಾಂ ಹಾಂ front two power window.
ಹಾಂ
ಬ್ಯಾಕ್ ಎರಡು, ಬ್ಯಾಕ್ ಎರಡು ಇಲ್ಲ, ಫ್ರಂಟ್ ಮಾತ್ರ.
ಹೌದಾ? ಪವರ್ ಸ್ಟೇರಿಂಗ್, ನಾರ್ಮಲ್ ಸ್ಟೇರಿಂಗ್ ಇದು?
ಪವರ್ ಸ್ಟೇರಿಂಗ್ ಇದು, ಗುಡ್ ಕಂಡೀಷನ್.
ಪವರ್ ಸ್ಟೇರಿಂಗ್, ಎ ಸಿ ಬರ್ತದಾ?
ಹ್ಞೂ ಹಾಂ, A C with A C ಇದೆ, ಸಿಸ್ಟಮ್ ಇದೆ, ಮ್ಯೂಸಿಕ್ಕು.
ಹಾಂ ಹಾಂ
ಸೋನಿ ಸ್ಪೀಕರ್ ಇದಾವೆ ಅದು.
ರನ್ನಿಂಗ್ ಎಷ್ಟಾಗಿದೆ ಅಂದರೆ ಇದು ಗಾಡಿ?
ರನ್ನಿಂಗು ಸೆವೆಂಟಿ ಆಗಿದೆ.
ಸೆವೆಂಟಿ ಓಡಿದೆಯಾ?
ಹಾಂ, ಸೆವೆಂಟಿ ಓಡಿದೆ.
ಓಕೆ ಓಕೆ ಲೊಕೇಶನ್ ಎಲ್ಲೈತನ ಗಾಡಿ ಇದು?
ಲೊಕೇಶನ್ ಚಿಕ್ಕಮಗಳೂರು ಸರ್ ಇದು.
ಚಿಕ್ಕಮಗಳೂರು.
ಹಾಂ, ಚಿಕ್ಕಮಗಳೂರಿಂದ ಫಿಫ್ಟೀನ್ ಕಿಲೋಮೀಟ್ರು, ಮಲ್ಲೇನಹಳ್ಳಿ ಅಂತ.
ಮಲ್ಲೇನಹಳ್ಳಿ ಅಂತನಾ?
ಹಾಂ ಹಾಂ
ಎಷ್ಟು ಹೇಳ್ತೀರಾ ಗಾಡಿಗೆ ರೇಟ್ ಇದು?
ಗಾಡಿ sir one ten sir.
One ten.
ಹಾಂ, ಒನ್ ಟೆನ್ನು.
ಮಾಡಲ್ ಎಷ್ಟು ಇದು ಗಾಡಿ?
Two thousand three.
Two thousand three ಮಾಡಲ್.
ಹಾಂ ಹಾಂ
ಫೈನಲ್ ಎಷ್ಟು ಕೊಡ್ತೀರಾ ಇದು?
ಫೈನಲ್ಲು ಒನ್ not ಫೈವ್ವರೆಗೆ ಮಾಡ್ತೀವಿ ಸರ್.
ಒನ್ ಪಾಯಿಂಟ್ ಫೈವ್, ಒಂದು ಲಕ್ಷದ ಐದು ಸಾವಿರನಾ?
ಹಾಂ. ಹಾಂ, ಐದು ಸಾವಿರ.
ಹ್ಞೂ ಓಕೆ ಓಕೆ ಹಾಂ
ಸ್ವಲ್ಪ ನೋಡೋಣ, ನೆಗೋಷಿಯಬಲ್ ಸ್ವಲ್ಪ. ಬಂದರೆ ಗಾಡಿ ಬಂದರೆ ತಗೊಂಡು ಹೋಗ್ಬಿಡ್ತಾರೆ, ಆ ಥರ ಇದೆ ಅದು.
ಅದೇ ನೋಡಿದೆ, ಗಾಡಿ ಚೆನ್ನಾಗಿದೆ.
ಹಾಂ, ಗಾಡಿ ಚೆನ್ನಾಗಿದೆ, ಏನು ಪ್ರಾಬ್ಲಮ್ ಇಲ್ಲ. ಬಂದವರಂತೂ ಖುಷಿಲಿ ತಗೊಂಡು ಹೋಗ್ತಾರೆ, ಆ ಥರ ಇದೆ.
ಹ್ಞೂ ಓಕೆ ಓಕೆ ನಮ್ಮ ಕಡೆಯಿಂದ ಬಂದರೆ ಸ್ವಲ್ಪ ನೆಗೋಷಿಯಬಲ್ ಮಾಡಿ ಗಾಡಿ.
ಹಾಂ, ಓಕೆ ಸರ್, thank you, ಖಂಡಿತ ಮಾಡ್ತೀವಿ.
Thank you ಅಣ್ಣ.
Thank you.